ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಂ ಕನ್ನಡ ಭಾಷಿಕದಲ್ಲಿ ಐದು ಅಂಕದ ಪ್ರಶ್ನೆ ಹಾಗೆ ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಕನ್ನಡ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಅದನ್ನು ಕೂಡ ಒಮ್ಮೆ ನೋಡ್ಕೊಂಡು ಹೋಗುವ, ಯಾವ ರೀತಿ ಪ್ರಶ್ನೆಗಳು ಬರ್ತದೆ, ಎಷ್ಟು ಅಂಕದ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದನ್ನು ಇನ್ನೊಮ್ಮೆ ನಾವು ಅದನ್ನು ನೋಡ್ತಾ ಹೋಗುವ. ದ್ವಿತೀಯ ವರ್ಷ ಬಿ ಎ ಕನ್ನಡ ಭಾಷಿಕದಲ್ಲಿ ಮೊದಲಿಗೆ ವಿಭಾಗ ಎ ಬರುವಂಥದ್ದು ಪ್ರಾಚೀನ ಕನ್ನಡ ಕಾವ್ಯ. ಪ್ರಾಚೀನ ಕನ್ನಡ ಕಾವ್ಯದ ಪುಸ್ತಕದಿಂದ ಇಪ್ಪತ್ತು ಅಂಕದ ಪ್ರಶ್ನೆಗಳು ಬರುವಂಥದ್ದು. ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆ, ಸಂದರ್ಭ ಸಹಿತ ವಿವರಿಸಲಿಕ್ಕೆ ಐದು ಅಂಕದ ಪ್ರಶ್ನೆ ಬರುವಂಥದ್ದು. ಒಂದರ ಭಾವಾರ್ಥ, ಅವರು ಎರಡು ಕವಿತೆಯನ್ನು ಕಾವ್ಯವನ್ನು ಕೊಟ್ಟಿರ್ತಾರೆ, ನಾವು ಒಂದಕ್ಕೆ ಉತ್ತರವನ್ನು ಬರೀಬೇಕು, ಅದಕ್ಕೆ ಐದು ಅಂಕ. ಇದಾದ ನಂತರ ಕವಿತೆಯ ಭಾಗದಿಂದ ಮತ್ತು ಒಂದು ಪ್ರಾಚೀನ ಕನ್ನಡ ಪ್ರಾಚೀನ ಇದು ನೋಡಿ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಿಂದ ಅವರು ಕೊಡುವಂಥದ್ದು. ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಸಂದರ್ಭ ಸಹಿತಕ್ಕೆ ಐದು ಅಂಕ. ಅದಾದ ನಂತರ ಅರ್ಥ ಬರೀಲಿಕ್ಕೆ ಪ್ರತಿಯೊಂದು ಅರ್ಥಕ್ಕೆ ಅರ್ಧ ಅಂಕಗಳಷ್ಟು, ಹತ್ತು ಅರ್ಥಗಳಿಗೆ ಅರ್ಥವನ್ನು ಬರಿಬೇಕಾಗ್ತದೆ, ಐದು ಅಂಕ ಸಿಗ್ತದೆ. ಅದಾದ ನಂತರ ಬರುವಂಥದ್ದು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ ನಾವು ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಿಂದ ಅವರು ಕೊಡುವಂಥದ್ದು. ಅದು ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ಎರಡು ಪ್ರಶ್ನೆಗೆ ಎರಡು ಪ್ರಶ್ನೆಗೆ ಎರಡೂವರೆ ಅಂಕಗಳಷ್ಟು ಕೊಡ್ತಾರೆ. ಅದಾದ ನಂತರ ಟಿಪ್ಪಣಿ ಬರೀಲಿಕ್ಕೆ ಯಾವುದಾದ್ರೂ ಒಂದು ವಿಷಯಕ್ಕೆ ಟಿಪ್ಪಣಿಯನ್ನು ಬರೀಬೇಕು, ಐದು, ಅದು ಕೂಡ ಐದು ಅಂಕದ ಪ್ರಶ್ನೆ. ಇನ್ನು ವಿಭಾಗ ಬಿಯಲ್ಲಿ ನೋಡಿದರೆ ಪ್ರಾಚೀನ ಕನ್ನಡ ಕಾವ್ಯದಿಂದ ಮತ್ತು ಸಣ್ಣ ಕಥೆಗಳಿಂದ ಅವರು ಕೊಡುವಂಥದ್ದು. ಪ್ರಾಚೀನ ಕ ಇಲ್ಲಿ ಕ ಪ್ರಾಚೀನ ಕನ್ನಡ ಕಾವ್ಯ ಮಾತ್ರ ಕೊಟ್ಟಿದ್ದಾರೆ ಇಲ್ಲಿ. ಅದಾದ ನಂತರ ಅವರು ಯಾವುದು ಕೊಟ್ಟಿರ್ತಾರೆ ನೋಡಿ, ಅಲ್ಲಿಂದಲೇ ಅವರು ಪ್ರಶ್ನೆಗಳನ್ನು ಕೊಡುವಂಥದ್ದು. ವಿಭಾಗ ಬಿಯಲ್ಲಿ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಿಂದ ಪ್ರಶ್ನೋತ್ತರಗಳನ್ನು ಕೊಡುವಂಥದ್ದು. ಮೊದಲಿಗೆ ಒಂದು ಹತ್ತು ಅಂಕದ ಪ್ರಶ್ನೆ, ಅದಾದ ನಂತರ ಹತ್ತು ಅಂಕದ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರಿಬೇಕಾಗ್ತದೆ. ಇದಾದ ನಂತರ ವಿಭಾಗ ಸಿಯಲ್ಲಿ ನೋಡಿ, ವಿಭಾಗ ಸಿಯಲ್ಲಿ ಗದ್ಯ ಸಂಪದ ಮತ್ತು ವಿಮರ್ಶೆಯಿಂದ ಮೂವತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಕೊಡ್ತಾರೆ. ಗದ್ಯ ಸಂಪದ ಮತ್ತು ವಿಮರ್ಶೆಯಿಂದ ಪ್ರಶ್ನೋತ್ತರಗಳನ್ನು ಮಾತ್ರ ಕೊಡುವಂಥದ್ದು, ಪ್ರಶ್ನೆಗಳನ್ನು ಮಾತ್ರ ಕೊಡುವಂಥದ್ದು. ಗದ್ಯ ಸಂಪದ ಮತ್ತು ವಿಮರ್ಶೆಯ ಮೂವತ್ತು ಅಂಕಗಳ ಪ್ರಶ್ನೆಗಳು. ಒಂದು ಇಲ್ಲಿ ಎರಡು ಪ್ರಶ್ನೆಯನ್ನು ಕೊಡ್ತಾರೆ, ಒಂದಕ್ಕೆ ಉತ್ತರವನ್ನು ಬರೀಬೇಕು, ಹತ್ತು ಅಂಕದ ಪ್ರಶ್ನೆ. ಅದಾದ ನಂತರ ಟಿಪ್ಪಣಿ ಬರೀಲಿಕ್ಕೆ ಎರಡು ಪ್ರಶ್ನೆ ಕೊಟ್ಟಿರ್ತಾರೆ, ಒಂದಕ್ಕೆ ಟಿಪ್ಪಣಿ ಬರೀಬೇಕು, ಅದು ಐದು ಅಂಕದ ಪ್ರಶ್ನೆ. ಅದಾದ ನಂತರ ಬರುವಂಥದ್ದು ಮತ್ತೆ ಎರಡು ಪ್ರಶ್ನೆ, ಅದು ಕೂಡ ಹತ್ತು ಅಂಕದ ಪ್ರಶ್ನೆ, ಮತ್ತೊಂದು ಟಿಪ್ಪಣಿ ಐದು ಅಂಕದ್ದು. ಟಿಪ್ಪಣಿ ಬರೀಲಿಕ್ಕೆ ಬರುವಂಥದ್ದು ಯಾವಾಗಲೂ ಐದು ಅಂಕದ ಪ್ರಶ್ನೆ ಆಗಿರುವಂಥದ್ದು. ಐದು ಅಂಕಕ್ಕಾದರೆ ನೀವು ಒಂದೂವರೆ ಪುಟದಷ್ಟು, ಒಂದರಿಂದ ಒಂದೂವರೆ ಪುಟದಷ್ಟು ಉತ್ತರವನ್ನು ಬರೀಬೇಕಾಗ್ತದೆ. ಹತ್ತು ಅಂಕದ ಪ್ರಶ್ನೆಗಳಾದರೆ ನೀವು ಮೂರರಿಂದ ನಾಲ್ಕು ಪುಟದಷ್ಟಾದರೂ ಉತ್ತರವನ್ನು ಬರೀಬೇಕಾಗ್ತದೆ. ಇಷ್ಟೇ ಬರಿಬೇಕು ಅಂತ ಯಾವುದೇ ನಿಯಮ ಇಲ್ಲ, ಆದರೆ ನೀವು ಸಮಯವನ್ನು ನೋಡಿಕೊಂಡು ಅದನ್ನು ಬರಿಬೇಕಾಗ್ತದೆ. ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ತುಂಬ ಫಾಸ್ಟಾಗಿ ನೀವು ಉತ್ತರವನ್ನು ಬರಿತಾ ಹೋಗಬೇಕು. ಹೆಚ್ಚು ಆಲೋಚನೆಯನ್ನು ಮಾಡಿಕೊಂಡು ಕುಳಿತುಕೊಂಡ್ರೆ ನಮಗೆ ಕೊನೆಯದ ಪ್ರಶ್ನೆಗಳಿಗೆ ಉತ್ತರ ಬರೀಲಿಕ್ಕೆ ಸಮಯವೇ ಇರುವುದಿಲ್ಲ. ತುಂಬ ಪ್ರಶ್ನೆಗಳಿರೋದ್ರಿಂದ ಕನ್ನಡ ಪರೀಕ್ಷೆಯನ್ನು ಆದಷ್ಟು ಫಾಸ್ಟಾಗಿ ಬೇಗ ಬೇಗ ಬರಿತಾ ಹೋಗಬೇಕು ಸ್ನೇಹಿತರೆ. ಇದನ್ನು ನಾನು ಮೊದಲೇ ನಿಮಗೆ ತಿಳಿಸಿದ್ದೆ, ಕನ್ನಡ ಪರೀಕ್ಷೆಯನ್ನು ನಿಧಾನವಾಗಿ ಬರಿಬೇಡಿ. ಒಂದು ವೇಳೆ ನೀವು ನಿಧಾನ ಮಾಡಿ ಬರೆದ್ರೆ ಕೊನೆಯದಾದ ಪ್ರಶ್ನೆಗಳಿಗೆ, ಅಂದರೆ ವಿಭಾಗ ಸಿಯಲ್ಲಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯವೇ ಇರುವುದಿಲ್ಲ. ಆದ್ದರಿಂದ ಆದಷ್ಟು ಬೇಗ ಫಾಸ್ಟಾಗಿ ನೀವು ಬರಿತಾ ಹೋಗಬೇಕು. ಇದು ಈಗ ಹಳೆಯ ಪ್ರಶ್ನೆ ಪತ್ರಿಕೆ ಆಯಿತು. ಇನ್ನು ಪುಸ್ತಕದಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಎಷ್ಟೆಷ್ಟು ಅಂಕಕ್ಕೆ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಮೂವತ್ತು ಅಂಕಕ್ಕೆ ಪ್ರಶ್ನೆಗಳು ಬರುವಂಥದ್ದು. ಕೃಷ್ಣ ಸಂಧಾನ ಐದು ಅಂಕಕ್ಕೆ ಕೇಳಿದ್ದಾರೆ. ದುರ್ಯೋಧನನ ವಿಲಾಪವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅಮೃತಮತಿ ಪ್ರಸಂಗ ಐದು ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಬಸವಣ್ಣನವರ ವಚನ, ಅಕ್ಕಮಯ್ಯ ದೇವಿಯವರ ಜೀವನ ಐದು ಅಂಕಕ್ಕೆ ಕೇಳಿದ್ದಾರೆ. ಪ್ರಭುದೇವರ ರಗಳೆ ಮಹತ್ವವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಭರತ ಬಾಹುಬಲಿ ಪ್ರಸಂಗ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ದರೆಗೊಬ್ಬ ದಾನಶೂರ ಕರ್ಣ ಐದು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಇನ್ನು ಸಣ್ಣ ಕಥೆಗಳನ್ನು ನಾವು ನೋಡಿದರೆ ವೆಂಕಟಶಾಮಿಯ ಪ್ರಣಯವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಧನ್ವಂತರಿ ಚಿಕಿತ್ಸೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಮನುವಿನ ರಾಣಿಯನ್ನು ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಕೇಳಿದ್ದಾರೆ. ಶವದ ಮನೆ ಐದು ಅಂಕದ ಪ್ರಶ್ನೆ, ಗಾಂಧಿ ಐದು ಅಂಕದ್ದು, ರೊಟ್ಟಿ ಐದು ಅಂಕದ ಪ್ರಶ್ನೆಯಾಗಿದೆ. ಮಾರಿಕೊಂಡವರು ಮೂರು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಮಾರಿಕೊಂಡವರು ಸಣ್ಣ ಕಥೆಯಿಂದ ಬರುವಂತಹ ಪ್ರಶ್ನೆ. ಕೃಷ್ಣೇಗೌಡರ ಆನೆ ಐದು ಅಂಕಕ್ಕೆ ಕೇಳಿದ್ದಾರೆ. ಇದು ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಯ ಪುಸ್ತಕದಲ್ಲಿ ಬರುವಂತಹ ಪ್ರಶ್ನೆಗಳು. ಇನ್ನು ಕೋರ್ಸ್ ಎರಡರಲ್ಲಿ ನೋಡಿದರೆ ಗದ್ಯ ಸಂಪದ ಮತ್ತು ವಿಮರ್ಶೆ ಇದೆ. ಗದ್ಯ ಸಂಪದದಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಕರ್ನಾಟಕ ವೈಭವ ವರ್ಣನೆ ಹತ್ತು ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆ. ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಯಲ್ಲ, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕ ಇದೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕ ಇದೆ. ಇದರೆಲ್ಲ ವಿವರಣೆಯನ್ನು ನಾನು ಈಗಾಗಲೇ ನಿಮಗೆ ನಾನು ಕೊಟ್ಟಿದ್ದೇನೆ. ಅದನ್ನೆಲ್ಲವನ್ನು ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿ ಇಟ್ಟಿದ್ದೇನೆ, ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ. ಆ ಪ್ಲೇ ಲಿಸ್ಟನ್ನು ಓಪನ್ ಮಾಡಿಕೊಂಡು ನೋಡಿಕೊಳ್ಳಿ. ನಿಮಗೆ ಫ್ರೀ ಇರುವಂಥ ಟೈಮಿ ಟೈಮಲ್ಲಿ ಅದರ ವಿವರಣೆಯನ್ನು ಒಮ್ಮೆ ಕೇಳ್ಕೊಳ್ಳಿ ಸ್ನೇಹಿತರೆ. ಆ ವಿಚಾರದ ಒಳಗೆ ಈಗ ಕರ್ನಾಟಕ ವೈಭವ ವರ್ಣೆಯ ವರ್ಣನೆಯಲ್ಲಿ ಏನೆಲ್ಲ ವಿಚಾರಗಳು ಬರ್ತದೆ ಅಂತ ಒಮ್ಮೆ ನಿಮಗೆ ಗೊತ್ತಾದರೆ ಅದನ್ನು ನಿಮಗೆ ಬೇಕಾದ ರೀತಿಯಲ್ಲಿ ಬರಿತಾ ಹೋಗ್ಬೋದು.
ವೈಚಾರಿಕ ಪ್ರಜ್ಞೆ ಅಡೆತಡೆಗಳು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಗಿರಣಿಯ ವಿಸ್ತಾರ ನೋಡಯ್ಯ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯತೆಯ ಒಂದು ಮರುಚಿಂತನೆ ಐದು ಅಂಕಕ್ಕೆ, ಐದು ಅಂಕಕ್ಕೆ ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮಹಿಳಾ ರಾಜಕೀಯ ಮೀಸಲಾತಿ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಇನ್ನು ವಿಮರ್ಶೆಯ ಭಾಗಕ್ಕೆ ಬಂದಾಗ ವಿಮರ್ಶೆಯಲ್ಲಿ ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಮರ್ಶೆ. ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ, ಎರಡು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರ ಪ್ರಶ್ನೆ. ಸಾಹಿತ್ಯ ಮತ್ತು ಬದ್ಧತೆ ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಮಲೆಗಳಲ್ಲಿ ಮದುಮಗಳು ವಿಮರ್ಶೆ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಕಾ ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಚಿಕ್ಕೋಳು ಹಿರಿದಿಮವ್ವ ಪ್ರಶ್ನೆ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ದ್ವಿತೀಯ ಬಿ ಎ ಬಿ ಕಾಂ ಕನ್ನಡ ಭಾಷಿಕದಲ್ಲಿ ಬರುವಂತಹ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಗಳಾಗಿದೆ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ಈ ಕನ್ನಡದಲ್ಲಿ ಅವರು ಬೇರೆ ಬೇರೆ ಪ್ರಶ್ನೆಗಳನ್ನು ಕೊಡ್ತಾರೆ, ಯಾವ ಪ್ರಶ್ನೆಗಳು ಬರ್ತದೆ ಅಂತ ಗೊತ್ತಾಗ್ತಾ ಇಲ್ಲ ಎನ್ನುವಂಥದ್ದು. ನೀವು ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ಪ್ರತಿ ಒಂದು ಕಾವ್ಯದ ಬಗ್ಗೆ, ಸಣ್ಣ ಕಥೆಯ ಬಗ್ಗೆ ಒಂದು ಸ್ವಲ್ಪ ನೋಡಿಕೊಳ್ಳಿ, ಅದರೊಳಗೆ ಯಾವ ವಿಚಾರ ಬರ್ತದೆ ಅಂತ ನಿಮಗೆ ಗೊತ್ತಾಗಬೇಕು. ಅದರೊಳಗಿರುವಂತಹ ಕತೆ ಏನು, ಅದರೊಳಗೆ ಯಾವುದರ ಬಗ್ಗೆ ತಿಳಿಸ್ತಾ ಇದ್ದಾರೆ ಎನ್ನುವಂಥದ್ದು ಪ್ರತಿಯೊಂದನ್ನು ಕೂಡ ನೀವು ನೋಡಿ ತಿಳ್ಕೊಳ್ಬೇಕು. ಪ್ರತಿಯೊಂದು ಸಣ್ಣ ಕಥೆಗಳ ಬಗ್ಗೆ, ಕಾವ್ಯಗಳ ಬಗ್ಗೆ ಎಲ್ಲ ವಿವರಣೆಯನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ. ಅದರ ಸಾರಾಂಶವನ್ನು ನೀವು ತಿಳ್ಕೊಳ್ಬೇಕು. ಈಗ ವೆಂಕಟಶಾಮಿಯ ಪ್ರಣಯ ಅಂತ ಬಂದಾಗ ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ? ಅಲ್ಲಿ ದೊಂಬರದ ಹುಡುಗಿಯ ಬಗ್ಗೆ, ಅಲ್ಲಿ ವೆಂಕಟಶಾಮಿ ಎನ್ನುವಂಥವನು ದೊಂಬರದ ಹುಡುಗಿಯ ಜೊತೆಗೆ ಪ್ರೀತಿ ಉಂಟಾಗುವಂಥದ್ದು, ಅವಳ ಜೊತೆಗೆ ಅವನೂ ಕೂಡ ಊರು ಬಿಟ್ಟು ಹೋಗುವಂಥದ್ದು, ಈ ವಿಚಾರ ನಿಮಗೆ ಗೊತ್ತಿದ್ದರೆ ಅದನ್ನೇ ಎಷ್ಟು ಪುಟ ಬೇಕಾದರೂ ಕೂಡ ವಿವರಣೆಯನ್ನು ಮಾಡಿಕೊಂಡು ಮಾಡಿಕೊಂಡು ನೀವು ಬರೀತಾ ಹೋಗ್ಬೋದು. ಹೀಗೆ ಪ್ರತಿಯೊಂದು ಕಥೆಯ ಒಳಗೆ ಏನಿದೆ, ಪ್ರತಿಯೊಂದು ಕಥೆಯ ಸಾರಾಂಶ ಏನಿದೆ, ಅದರೊಳಗೆ ಬರುವಂತಹ ಪಾತ್ರಧಾರಿಗಳು ಯಾರು ಎನ್ನುವಂಥದ್ದು ನಿಮಗೆ ಅರ್ಥ ಆಗಬೇಕು. ಕಾವ್ಯ ಕೂಡ ಹಾಗೆ, ಆ ಕಾವ್ಯದೊಳಗೆ ಯಾವ ವಿಚಾರ ಅಡಗಿದೆ ಎನ್ನುವಂಥದ್ದು, ಪ್ರತಿಯೊಂದು ಕಾವ್ಯ ಸಣ್ಣ ಕಥೆಗಳ ಒಂದು ವಿಚಾರ ಏನಿದೆ, ಸಾರಾಂಶ ಏನಿದೆ ಅಂತ ನೀವು ನೋಡಿಕೊಳ್ಳೇಬೇಕು ಸ್ನೇಹಿತರೆ. ಆವಾಗ ಮಾತ್ರ ನಾವು ಕನ್ನಡವನ್ನು ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇದರಲ್ಲಿ ಬರುವಂತಹ ಅರ್ಥಗಳನ್ನು ಕೂಡ ಹಾಗೆ, ಅದರಲ್ಲಿ ತುಂಬಾ ಮುಖ್ಯವಾಗಿರುವಂಥ ಅರ್ಥಗಳನ್ನು ನಾನು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ, ಅದನ್ನು ಕೂಡ ನೀವು ನೋಡಿಕೊಳ್ಳಿ. ಕೆಲವೊಂದು ಭಾಗವನ್ನು ಅಂದರೆ ಅದು ಪ್ರಾಚೀನ ಕನ್ನಡದ ಕಾವ್ಯದಿಂದ ನಮಗೆ ಅರ್ಥಗಳನ್ನು ಕೊಡುವಂಥದ್ದು. ಇವಾಗ ಅದೆಲ್ಲಿದೆ ಅಂತ ನಿಮ್ಮ ನಿಮಗೆ ತೋರಿಸ್ತೇನೆ. ಈಗ ಕೃಷ್ಣ ಸಂಧಾನ ಎನ್ನುವಂತಹ ಕಾವ್ಯದಲ್ಲಿ ಬಂದಿರುವಂಥ ಅರ್ಥಗಳನ್ನು ನೋಡಿ.
ಕೃಷ್ಣ ಸಂಧಾನ ಕವಿತೆಯಲ್ಲಿ ಬಂದಿರುವಂಥ ಅರ್ಥಗಳು ನೋಡಿ. ಪುಟ ಸಂಖ್ಯೆ ಹದಿನೇಳರಲ್ಲಿ ಇದೆ ನೋಡಿ. ಪುಟ ಸಂಖ್ಯೆ ಹದಿನೇಳರಲ್ಲಿ ಬಂದಿರುವಂತಹ ಒಂದು ಅರ್ಥಗಳು ಅವನೀತ ರಾಜ, ಬೃಹೀಂತ, ಗಿಳಿಡು, ತುರಂಗ ಅಂದರೆ ಕುದುರೆ, ನೈಪುಣ್ಯ, ಸೈಪು ಅಂದರೆ ಪುಣ್ಯ, ಸೈಪು ಅಂದರೆ ಪುಣ್ಯ. ಆಮೇಲೆ ಇಲ್ಲಿ ನನ್ನಿ ಅಂದರೆ ಸತ್ಯ, ಜಲಧಿ ಅಂದರೆ ಸಮುದ್ರ. ಈ ರೀತಿಯಾದ ಪ್ರಶ್ನೆಗಳನ್ನು ನಾವು ತುಂಬಾ ಮುಖ್ಯವಾದ ಪ್ರಶ್ನೆಗಳನ್ನು ಈ ರೀತಿ ಗೆರೆಯನ್ನು ಹಾಕ್ಕೊಂಡ್ರೆ ನಮಗೆ ಅದನ್ನೇ ಜಾಸ್ತಿ ಓದ್ಕೊಳ್ಬೋದು. ಇದರಲ್ಲಿ ಬಂದಿರುವಂತಹ ಅರ್ಥಗಳು ನೋಡಿ. ಮೋಹರ, ಕಿರೀಟಿ, ಚಾಪ, ಮಜ್ಜನ, ಸುವರ್ಣ, ನೂಲು, ನಾಯಿಂದ, ಪಳ್ಳಿ, ಮೂಡಣ, ಹೈದ, ಕೊತ್ತಿ, ಘಟ, ತೃಷೆ, ತುರಗ. ಇದರಲ್ಲಿ ಯಾವುದಾದ್ರೂ ಬಂದಿದೆ ಅಂತ ನೋಡ್ಕೊಳ್ಳಿ. ಕೃಷ್ಣ ಸಂಧಾನದಲ್ಲಿ ಅವರಲ್ಲಿ ಯಾವುದೇ ಪ್ರಶ್ನೆಗಳ ಅರ್ಥಗಳನ್ನು ಕೊಡಲಿಲ್ಲ. ಇನ್ನು ಬರುವಂಥದ್ದು ಅರ್ಜುನ. ಇದರಲ್ಲಿ ಯಾವ್ದು ಬಂದಿದೆ ಅಂತ ನೋಡ್ಕೊಳ್ಳುವ. ಕೂರ್ಮೆ, ಪ್ರೀತಿ, ಸೂರು, ಸರದಿ ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋ, ನಾನಿಲ್ಲಿ ಅಂಡರ್ಲೈನನ್ನು ಹಾಕ್ಕೊಂಡಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಅರ್ಥಗಳು. ಅಡಗು ಅಂದರೆ ಮಾಂಸ, ಅಲಂಪು ಅಂದರೆ ಪ್ರೀತಿ. ಈ ರೀತಿಯಾಗಿ ನಾವು ನೋಡ್ಕೊಳ್ತಾ ಹೋಗಬೇಕು ಆದಷ್ಟು ಪ್ರಶ್ನೆಗಳಲ್ಲಿ. ನೋಡಿ ಇಲ್ಲಿ ಒಂದು ಬೆಂತರ ಎನ್ನುವಂಥದ್ದು ಪಿಶಾಚಿ, ಬದಗಮ್ ಅಂದರೆ ಕ್ಷುದ್ರ ಸೇವಕ, ಬಾಳೆನ್ನುವಂಥದ್ದು ಕತ್ತಿ, ಬಾಳೆನ್ನುವಂಥದ್ದು ಕತ್ತಿ, ಬೆಂತರ ಅಂದರೆ ಪಿಶಾಚಿ, ತುರಂಗ ಅಂದರೆ ಜಿಂಕೆ, ತುರಂಗ ಅಂದರೆ ಜಿಂಕೆ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವುದನ್ನು ನಾನು ಆ ರೀತಿಯಾಗಿ ಗುರುತನ್ನು ಹಾಕಿಕೊಂಡಿರುವಂಥದ್ದು. ಇನ್ನು ಈ ರೀತಿಯಾಗಿ ನೀವು ಅರ್ಥಗಳನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ಇಲ್ಲೊಂದು ಬಂದಿದೆ ನೋಡಿ, ತುರಗ. ತುರಗ ಅಂದರೆ ಏನು? ತುರಗ ಅಂತ ಹೇಳಿದರೆ ಕುದುರೆ. ನೋಡಿ, ಈ ಒಂದು ಪದ್ಯದಿಂದ ಹೆಚ್ಚು ಎರಡು ಮೂರು ಅರ್ಥಗಳನ್ನು ಕೊಟ್ಟಿದ್ದಾರೆ. ಅದು ಯಾವುದರಿಂದ ಬಂದಿದೆ, ಅದು ಯಾವ ಪದ್ಯದಿಂದ ಬಂದಿದೆ ಅಂತ ಒಮ್ಮೆ ತೋರಿಸ್ತೇನೆ. ಈ ಒಂದು ಕವಿತೆಯಿಂದ ಆದಷ್ಟು ಹೆಚ್ಚು ಅರ್ಥಗಳನ್ನು ಕೊಡ್ತಾ ಇರ್ತಾರೆ. ಇದು ಅಭಿಮನ್ಯುವಿನ ಪ್ರಸಂಗ. ಅಭಿಮನ್ಯುವಿನ ಪ್ರಸಂಗ ಪುಟ ಸಂಖ್ಯೆ ತೊಂಬತ್ತೊಂಬತ್ತರಲ್ಲಿದೆ ನೋಡಿ. ಅಭಿಮನ್ಯುವಿನ ಪ್ರಸಂಗ ಇಲ್ಲಿ ಯಾವುದೆಲ್ಲ ಅರ್ಥಗಳು ಬಂದಿದೆ ನೋಡಿ. ಮೋಹರ, ಮೋಹರ ಅಂದರೆ ಯುದ್ಧ, ಮೋಹರ ಅಂದರೆ ಯುದ್ಧ. ತುರಗ ಅಂತ ಬಂದಿದೆ. ತುರಗ ಅಂದರೆ ತೂರ, ತುರುಗ ಅಂದರೆ ಕುದುರೆ. ಇನ್ನು ಯಾವ್ದು ಬಂದಿದೆ ಇದರಿಂದ? ಈ ಒಂದು ಕವಿತೆಯಿಂದ ತುಂಬಾ ಅರ್ಥವನ್ನು ಕೊಡ್ತಾರೆ.
ಅಂದರೆ ತೇಜಿ ಅಂದರೆ ಕುದುರೆ, ಅಂಬು ಅಂದರೆ ಬಾಣ, ಕಿರೀಟಿ ಅಂದರೆ ಅರ್ಜುನ. ನೋಡಿ, ಇಲ್ಲಿ ಈ ಒಂದು ಕಾವ್ಯದಿಂದ ಎರಡು ಮೂರು ಅರ್ಥವನ್ನು ಕೊಟ್ಟಿದ್ದಾರೆ ನೋಡಿ. ಮೋಹರ ಅಂದರೆ ಮೋಹರ ಅಂದರೆ ಯುದ್ಧ. ಕಿರೀಟಿ ಕೊಟ್ಟಿದ್ದಾರೆ ನೋಡಿ, ಕಿರೀಟಿ ಅಂದರೆ ಅರ್ಜುನ, ಕಿರೀಟಿ ಅಂದರೆ ಅರ್ಜುನ. ಮತ್ತೊಂದು ಕೊಟ್ಟಿದ್ದಾರೆ ನೋಡಿ, ಚಾಪ, ಚಾಪ ಅಂದರೆ ಬಿಲ್ಲು. ನೋಡಿ, ಎರಡು, ಒಂದು ಮೋಹರ ಯುದ್ಧ, ಚಾಪ ಬಿಲ್ಲು, ಆಮೇಲೆ ಕಿರೀಟಿ ಅರ್ಜುನ. ನೋಡಿ, ಇದರಲ್ಲಿ ಮೂರು ಒಂದು ಮೂರು ಅರ್ಥವನ್ನು ಇದರಲ್ಲೇ ಕೊಟ್ಟಿದ್ದಾರೆ ನೋಡಿ. ಮೂರು ಅರ್ಥವು ಈ ಒಂದು ಪದ್ಯದಿಂದಲೇ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಮುಂದಿನ ಒಂದು ಕವಿತೆಯಲ್ಲಿ ನೋಡ್ಬೋದು. ಇದರಲ್ಲಿ ಹೆಚ್ಚಿನ ಒಂದು ಇದರಲ್ಲಿ ಕೊಟ್ಟಿದ್ದಾರೆ. ಜಲಧಿ ಅಂತ ಬಂದಿರುವಂಥ ಜಲಧಿ ಸಮುದ್ರ, ಅಳವು ಧೈರ್ಯ, ತುರುಗ ಕುದುರೆ, ಮೋಹರ ಯುದ್ಧ, ಚಾಪ ಬಿಲ್ಲು, ಶರ ಅಂದರೆ ಬಾಣ, ಅಹವ ಅಂದರೆ ಯುದ್ಧ, ವೈನಿ ಅಂದರೆ ಏನು, ವೈನಿ ಅಂದರೆ ಬೆಂಕಿ, ತೇಜಿ ಅಂದರೆ ಕುದುರೆ, ಕಿರೀಟಿ ಅಂದರೆ ಅರ್ಜುನ, ಅಂಬು ಅಂದರೆ ಬಾಣ. ಈ ರೀತಿಯಾಗಿ ಪ್ರ ಅರ್ಥಗಳನ್ನು ನಾವು ಓದ್ಕೊಳ್ಬೇಕು. ಒಂದು ಆ ಅರ್ಥಗಳನ್ನು, ಮುಖ್ಯವಾಗಿರುವಂಥ ಅರ್ಥಗಳನ್ನು ಬರ್ಕೊಂಡು ಓದ್ಕೊಳ್ಳಿ. ಆವಾಗ ನಮಗೆ ಹೆಚ್ಚಿನ ಒಂದು ಅರ್ಥವನ್ನು ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇದರಿಂದ ನಮಗೆ ಐದು ಅಂಕಗಳು ಸಿಗ್ತದೆ, ಐದು ಅಂಕಗಳು ಸಿಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನಿಮಗೆ ಯಾವುದಾದ್ರೂ ಒಂದು ಕಾವ್ಯದ್ದಿರ್ಬೋದು, ಸಣ್ಣ ಕಥೆಯ ಬಗ್ಗೆ ಮತ್ತೊಮ್ಮೆ ವಿವರಣೆ ಬೇಕು ಅಂತಾದರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಆದ ರೀತಿಯಲ್ಲಿ ನಿಮಗೆ ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಈಗಾಗಲೇ ಸಾಧ್ಯ ಆದಷ್ಟು ಎಲ್ಲ ಕಾವ್ಯವನ್ನು ಹಾಗೆ ಸಣ್ಣ ಕಥೆಗಳ ಬಗ್ಗೆ ಕೂಡ ವಿವರಣೆಯನ್ನು ತಿಳಿಸಿದ್ದೇನೆ. ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.